ನಿಮ್ಮೆಲ್ಲರ ಪ್ರಶ್ನೆಗೆ ನನ್ನ ಉತ್ತರವನ್ನು. ಇಷ್ಟೊತ್ತಿಗೆ ಮಕ್ಕಳಾಗಿ ಒಂದು 10 ವರ್ಷ, 12 ವರ್ಷ, 13 ವರ್ಷ ಮಕ್ಕಳಿರಬೇಕಾಗಿತ್ತು. ಎಷ್ಟು ಕೆಟ್ಟದಾಗಿತ್ತು ಅಂದರೆ ಅಷ್ಟು ಕೆಟ್ಟ ಎಕ್ಸ್ಪೀರಿಯನ್ಸ್ ಅಂತ ಎಲ್ಲ ಇರೋ ಕಾರಣದಿಂದ ನಾನು ಸ್ವಲ್ಪ ದೂರ ಮಾಡಿದ್ದು. ಇದಂತೂ ಕೆಟ್ಟ ಕ್ರೇವಿಂಗ್ಸ್ ಅನ್ಬೋದು. ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟು. ತುಂಬಾ ತಲೆ ಕೆಡಿಸ್ಕೊಂಡು. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬಂದ್ಬಿಟ್ಟು ನಿಮ್ಮೆಲ್ಲರ ಪ್ರಶ್ನೆಗೆ ನನ್ನ ಉತ್ತರವನ್ನು ಕೊಡ್ತಾ ಇದ್ದೀನಿ. ಇಷ್ಟು ದಿನ ನೀವೆಲ್ಲ ಕೇಳ್ತಾ ಇದ್ರಿ, ಮೇಡಮ್ ನಿಮಗೆ ಎಷ್ಟು ತಿಂಗಳು, ಇದು ಎಷ್ಟನೇ ಮಗು, ಹಾಗೆ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡಿಸಿದ್ರ, ಅಂದರೆ ಸ್ಕ್ಯಾನ್ ಮಾಡಿಸಿದ್ರ ಅದೆಲ್ಲನೂ. ಇದಕ್ಕೆಲ್ಲನೂ ಇವತ್ತು ನಿಮ್ಮ ಜೊತೆ ಆನ್ಸರ್ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ನೀವು ಇಷ್ಟು ದಿನ ಯಾಕೆ ಹೇಳ್ಕೊಂಡಿರಲಿಲ್ಲ ಅಂತಲೂ ಕೆಲವೊಂದು ಪ್ರಶ್ನೆಗಳು ಬಂದಿತ್ತು. ಅದಕ್ಕೆಲ್ಲನೂ ಇವತ್ತು ಆನ್ಸರ್ ಮಾಡ್ತಾ ಹೋಗ್ತಾ ಇದ್ದೀನಿ. ನನಗೆ ಈ ಇಯರ್ಗೆ ಬಂದ್ಬಿಟ್ಟು ಮದುವೆ ಆಗಿ 13 ಇಯರ್ಸ್ ಆಗ್ತಾಯಿದೆ. 13 ಇಯರ್ಸಲ್ಲಿ ನನಗೆ ಇಷ್ಟೊತ್ತಿಗೆ ಮಕ್ಕಳಾಗಿ ಒಂದು 10 ವರ್ಷ, 12 ವರ್ಷ, 13 ವರ್ಷ ಮಕ್ಕಳಿರಬೇಕಾಗಿತ್ತು. ಆದರೆ ಬ್ಯಾಡ್ ಲಕ್, ಏನು ಮಾಡ್ತೀರಾ. ಹಾಗಾಗಿ ಈಗ ನನಗೆ ಬಂದ್ಬಿಟ್ಟು ಫಸ್ಟ್ನೇ ಮಗು ಬಂದ್ಬಿಟ್ಟು 8 ವರ್ಷಕ್ಕೆ ನನಗೆ ಮಗು ಆಗಿತ್ತು. ಅದು ಎಷ್ಟು ಕೆಟ್ಟದಾಗಿತ್ತು ಅಂದರೆ ಅಷ್ಟು ಕೆಟ್ಟ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈಗ ಅವನು ಮಗು ಆಗಿ ಈಗ ಅವನಿಗೆ 5ನೇ ವರ್ಷ ನಡೀತಾ ಇದೆ. ಈಗ ನಾನು ಮತ್ತೆ ಕನ್ಸೀವ್ ಆಗಿದ್ದೀನಿ. ನೀವು ಕೆಲವೊಬ್ಬರೆಲ್ಲನೂ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಗೆ ಎಷ್ಟು ಜನ ಮಕ್ಕಳು, ಇದು 3ನೇ ಮಗುನಾ ಅಂತ. ಆ ಥರ ಎಲ್ಲ ಏನಿಲ್ಲ. ನನಗೆ ಬಂದ್ಬಿಟ್ಟು ಈಗ ಫಸ್ಟ್ ಮಗು ಬಂದ್ಬಿಟ್ಟು 5 ವರ್ಷದ ಪಾಪು ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾನು ಮತ್ತೆ ಪ್ರೆಗ್ನೆಂಟ್ ಆಗಿರೋದು. ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ರಿ ನಿಮಗೆ ಎಷ್ಟು ತಿಂಗಳು ಏನು ಅಂತ. ನನಗೆ ಬಂದ್ಬಿಟ್ಟು ಈಗ 3-4 ಮಂತ್ಸ್ ನಡೀತಾ ಇದೆ. 4 ಮಂತ್ಸ್ ಕಂಪ್ಲೀಟ್ ಆಗಿಲ್ಲ, 4 ಮಂತ್ಸ್ ಅಂದರೆ 3 ಕಂಪ್ಲೀಟ್ ಆಗಿ 4ಅಲ್ಲಿ ನಡೀತಾ ಇದೆ. ಫಸ್ಟು ಸ್ಕ್ಯಾನಿಂಗ್ ಬಂದು ಮಾಡಿಸಿದ್ದು ನಾನು ಎಷ್ಟು ಫಸ್ಟು ಸ್ಕ್ಯಾನಿಂಗ್ ಬಂದು ನಾನು ಒಂದು 6 ವಾರ ಆಗಿತ್ತು. ಅಲ್ಲಿವರೆಗೂ ನಾನು 1.5 ತಿಂಗಳು, 1.75 ತಿಂಗಳು ಆಗ್ಬಿಟ್ಟಿತ್ತು, ಹತ್ತತ್ರ 2 ತಿಂಗಳು ಆಗ್ಬಿಟ್ಟಿತ್ತು. ಅಲ್ಲಿವರೆಗೂ ನಾನು ಯಾವುದೇ ಸ್ಕ್ಯಾನಿಂಗ್ ಆಗಲಿ ಚೆಕಪ್ ಆಗಲಿ ಏನೂ ಮಾಡಿಸ್ಕೊಂಡಿರಲಿಲ್ಲ. ಆಗಲ್ಲ ಏನೋ ಬಿಡು, ಸುಮ್ಮನೆ ಯಾಕೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಯಾವುದೇ ಸ್ಕ್ಯಾನಿಂಗ್ ಏನೂ ಮಾಡಿಸಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಯಾಕೋ ಒಂಥರ ಸಿಮ್ಟಮ್ಸ್ ಎಲ್ಲ ಕಾಣಿಸ್ತಾ ಇತ್ತು, ಹೇಗೆ ಏನು ಎತ್ತ ಎಲ್ಲ ಅಂತ ಅಂದ್ಬಿಟ್ಟು.
ಆವಾಗ ಸ್ವಲ್ಪ ಸ್ವಲ್ಪನೇ ನನಗೆ 2 ತಿಂಗಳು ಇನ್ನೇನು ಕಂಪ್ಲೀಟ್ ಆಗುತ್ತೆ ಅನ್ನೋ ಟೈಮ್ಗೆ ಒಂದು ಸ್ವಲ್ಪ ಎಲ್ಲ ಸಿಮ್ಟಮ್ಸು ಕಾಣಿಸ್ತಾ ಬಂತು. ಓಕೆ, ಏನಿದು ಮತ್ತೆ ಅಂತೇಳ್ಬಿಟ್ಟು ನನಗೆ ಒಂಥರ ಭಯ, ಆಶ್ಚರ್ಯ ಆಗೋಯಿತು, ಏನಪ್ಪ ಇದು ಅಂತೇಳ್ಬಿಟ್ಟು. ಆವಾಗ ನಾನು ಮನೇಲೇ ತೊಗೊಬಂದು ಚೆಕ್ ಮಾಡಿಕೊಂಡೆ. ಆವಾಗ ಪಾಸಿಟಿವ್ ಅಂತ ಬಂತು. ಅದನ್ನು ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು, ಮತ್ತು ನಾನು ತಾಯಿ ಆಗ್ತಾಯಿದ್ದೀನಿ ಅಂತ. ನಾವು ಯಾವುದೇ ಥರ ಒಟ್ಟಿನಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ, ಇಷ್ಟು ವರ್ಷ ಮಗು ಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಏನಿದು ಅಂತ ಸುಮ್ಮನಾದ್ವಿ. ಮತ್ತು ನಾವು ಒಂದು 5 ವರ್ಷ ಆದಮೇಲೆ, ಯಾಕಂದರೆ ಮಕ್ಕಳು ಸ್ವಲ್ಪ ಚೆನ್ನಾಗಿ ಬೆಳಿಬೇಕು, ಅವ್ರಿಗೆ ಬುದ್ಧಿ ಬರಬೇಕು, ಅವರು ನಾವೀಗಿಲ್ಲ ಅಂತಂದರು, ಅಮ್ಮ ಇಲ್ಲ ಅಂತಂದರು, ಈ ಪ್ರತಿಯೊಂದು ಅಂದರೆ ಎಲ್ಲ ಅವ್ರು ತಿನ್ನೋ ಊಟ ಆಗ್ಬೋದು, 1 2 ಎಲ್ಲ ಅವರೇ ಮಾಡ್ಕೊಳ್ಳೋ ಥರ ಇದ್ದರೆ ನಮಗೊಂದು ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ. ಅವ್ರಿಗೆ ನಾವು ಮಾಡಿಕೊಂಡು ಮತ್ತು ಈ ಮಗು ನಾವು ಮಾಡ್ಕೊಳಕ್ಕಾಗಲ್ಲ. ಮತ್ತು ನನಗೆ ಒಂದು ಸ್ವಲ್ಪ ಫುಲ್ಲು ಸುಸ್ತು, ಬ್ಯಾಕ್ ಪೇಯ್ನು ಇದೆಲ್ಲ ಇರೋ ಕಾರಣದಿಂದ ನಾನು ಸ್ವಲ್ಪ ದೂರ ಮಾಡಿದೆ. ಅದಕ್ಕೋಸ್ಕರ ಒಂದಷ್ಟು ವರ್ಷ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ, ನೆಕ್ಸ್ಟು ಬಿಟ್ಬಿಟ್ವಿ. ಯಾಕಂದರೆ ಒಂದು ಮಗು ಒಂದು ಮಗು ಅಲ್ಲ ಅಂತ ದೊಡ್ಡೋರು ಹೇಳ್ತಾರೆ. ಅದಕ್ಕೋಸ್ಕರ ಯಾಕೆ ಏನು ಅಂತ ಇರಲಿ, ಆಗೋದಾದರೆ ಆಗಲಿ, ದೇವ್ರು ನಮಗೆ ಕೊಡೋದಿದ್ದರೆ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಯಾವುದೇ ಅಷ್ಟಕ್ಕೆ ಪ್ಲ್ಯಾನಿಂಗೆಲ್ಲ ನಿಲ್ಲಿಸ್ಬಿಟ್ವಿ. ಪ್ಲ್ಯಾನಿಂಗ್ ನಿಲ್ಲಿಸಿ ಒಂದು 3 ಮಂತ್ಸ್ಗೆ ನಮಗೆ ಮತ್ತೆ ಗುಡ್ ನ್ಯೂಸ್ ಅನ್ನೋದು ಸಿಕ್ತು. ಸರಿ ಅಂತ ಹೇಳ್ಬಿಟ್ಟು ಬೇಡ, ದೇವ್ರು ಕೊಟ್ಟಿರೋದನ್ನು ನಾವು ಅದನ್ನು ಈಸ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ ಅಲ್ವ, ಅದನ್ನೆಲ್ಲ ನಾವು ಮುಂದಕ್ಕೆ ಹಾಕ್ಕೊಂಡು ಹೋಗ್ತಾ ಇದ್ದರೆ ಆ ಪ್ರಾಬ್ಲಮ್ಸ್ ಯಾವಾಗೂ ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ನಮಗೆ ಕ್ಲಿಯರ್ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರ ಪಾಡ್ಗದಾಗಲಿ ಇದ್ರ ಪಾಡ್ಗಿದಾಗಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಪ್ರಾಬ್ಲಮ್ಸು ಅಂದರೆ ಇನ್ನೇನಿರುತ್ತೆ, ಸಂಪಾದನೆ ಮತ್ತು ಮನೆ ಕಟ್ಟೋದು, ಮನೆ ವಿಷಯ ಈ ಥರ ಎಲ್ಲ ಇರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇರಲಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ತುಂಬಾ ಖುಷಿಪಟ್ಟರು. ಅವ್ರಿಗೆ ಇನ್ನೊಂದು ಮಗು ಬೇಕೇ ಬೇಕು, ನನಗೆ 2 ಮಕ್ಕಳಿರಬೇಕು ನನಗೆ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ದೇವರು ಹೆಂಗೋ ಕರುಣಿಸಿದ್ನಲ್ಲಪ್ಪ, ಎಷ್ಟು ಮೊದಲನೇ ಮಗುಗೆ ನಾನು ಎಷ್ಟು ದೇವ್ರ ಹತ್ರ ಬೇಡಿದ್ದೀನಿ, ಎಷ್ಟು ಪೂಜೆಗಳು ಮಾಡಿದ್ದೀನಿ, ಯಾರೇನು ಹೇಳ್ತಾರೋ ಪ್ರತಿಯೊಂದನ್ನು ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾಟಿ ಔಷಧಿ ಆಗ್ಬೋದು, ಇಂಗ್ಲೀಷ್ ಮೆಡಿಸನ್ಸ್ ಆಗ್ಬೋದು, ಇವನ್ನೆಲ್ಲನೂ ಖಂಡಿತ ಎಷ್ಟು ತೊಗೊಂಡು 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 ಬೇಸತ್ತೋಗಿ ಸುಮ್ಮನಾಗ್ಬಿಟ್ಟೆ ನಾನು. ಆಮೇಲೆ ದೇವರಿಗೆ ನನಗೆ ಯಾವಾಗ ಕರುಣೆ ಬಂತು ಅನಿಸುತ್ತೆ, ಯಾವುದೇ ಥರ ನಾನು ಏನು ಮಾಡ್ಕೊಂಡಿಲ್ಲ, ಅದಕ್ಕದೇ ತಾನಾಗಿ ಆಯಿತು. ಪಕ್ಕದಲ್ಲಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ನಿಮಗೆ ನಾನು ಮಾತಾಡೋದಕ್ಕಿಂತ ಬೇರೆ ಯಾವುದೇ ಕೇಳಿಸ್ತಾ ಇದ್ದರೆ ಸಾರಿ ಸಾರಿ ಅಂತ ಕೇಳ್ತೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ನನಗೆ ಇದು ಎರಡನೇ ಮಗು, ನಿಮ್ಗೆ ಅರ್ಥ ಆಗುತ್ತೆ. ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್. ಇಲ್ಲಿದೆ ನೋಡಿ, ಚಿಕ್ಕ ಪಾಪು ಥರ. ಆವಾಗ ನನಗೆ 6 ವೀಕ್ಸ್ ಆಗಿತ್ತು, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಬೇರೆ ಎಲ್ಲನೂ ನಾರ್ಮಲ್ ಆಗಿತ್ತು, ಸರಿ ಅಂತ ಹೇಳ್ಬಿಟ್ಟು ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟು. ತುಂಬಾ ತಲೆ ಕೆಡಿಸ್ಕೊಂಡು ಸಾಕಾಗ್ಬಿಟ್ಟಿತ್ತು ನನಗೆ. ಫೈನಲಿ ಅಂತೂ ಇಂತೂ ಎರಡನೇ ಮಗು ಅನ್ನೋದು ಇವತ್ತು ನಾವು ಇನ್ನು ವೆಯ್ಟ್ ಮಾಡ್ತಾಯಿದ್ರೆ ಬಂದೇ ಬಿಡುತ್ತೆ. ಇನ್ನು ನೆಕ್ಸ್ಟು ಕ್ವಶನ್ ಬಂದುಬಿಟ್ಟು ನಿಮಗೆ ಸಿಮ್ಟಮ್ಸ್ ಎಲ್ಲ ಹೇಗಿದೆ ಎರಡನೇ ಮಗುಗೆ ಅಂತ ಹೇಳ್ಬಿಟ್ಟು. ಎರಡನೇ ಮಗುಗೆ ಸಿಮ್ಟಮ್ಸ್ ನೋಡಿದ್ರೆ ಫಸ್ಟ್ನೇ ಮಗುಗೆ ಅಷ್ಟೆಲ್ಲ ವಾಮಿಟಿಂಗ್ಸ್ ಇರಲಿಲ್ಲ. ಎರಡನೇ ಮಗುಗೆ ಬಂದುಬಿಟ್ಟು ಫುಲ್ ವಾಮಿಟಿಂಗು ಮತ್ತು ಸುಸ್ತು ಈ ಥರ ಇದೆ. ನೆಕ್ಸ್ಟು ಊಟ ತಿಂಡಿಯಲ್ಲೆಲ್ಲ ನಾನು ಹುಳಿ ಪದಾರ್ಥಗಳು ಅಂದರೆ ಹುಳಿ ಇರುವಂಥ ತಿಂಡಿ, ಸಾಂಬಾರು ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಮಸಾಲೆ ಪದಾರ್ಥಗಳು ಯಾವುದೂ ಇಷ್ಟ ಆಗಲ್ಲ. ಅದನ್ನು ನೋಡಿದ್ರೆ ಸಾಕು ವಾಮಿಟ್ ಬಂದಂಗೆ ವಾಮಿಟ್ ಬರುತ್ತೆ. ಅದಕ್ಕೆ ನಾನು ಮಾತ್ರೆನೂ ತೊಗೊಂಡಿದ್ದಾಯಿತು, ಆದರೂ ಕಂಟ್ರೋಲ್ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಈಗೀಗ ಒಂದು ಸ್ವಲ್ಪ ಅಂದರೆ 3 ಮಂತ್ಸ್ ಕಂಪ್ಲೀಟ್ ಆಯ್ತಲ್ವ, ಈಗ ಒಂದು ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ. ಇನ್ನು ನೆಕ್ಸ್ಟು ವಿಷಯಗಳಿಗೆ ಬಂದರೆ ಸಿಮ್ಟಮ್ಸ್ ಅನ್ನೋದಿಷ್ಟೇ. ಇನ್ನು ಕ್ರೇವಿಂಗ್ಸ್ ಅಂತ ಅಷ್ಟೇನಿಲ್ಲ. ಒಂದು ಸರಿ ಏನೋ ನನಗೆ ಮಾವಿನಕಾಯಿ ತಿನ್ನಬೇಕು ಅನಿಸ್ತು, ತಂದು ಕೊಟ್ಟರು ಅಷ್ಟೇ. ಕ್ರೇವಿಂಗ್ಸು ಅನ್ನೋದಾದರೆ ಈ ಥರನೇ ಕ್ರೇವಿಂಗ್ಸ್ ಇರುತ್ತೆ ಅನ್ನೋದು ತುಂಬ ಅನ್ಸೋದೇನಿಲ್ಲ. ಇದೇ ತಿನ್ನಬೇಕು, ಈಗ ತಕ್ಷಣಕ್ಕೆ ಬೇಕು ಅನ್ನೋ ಥರ ಕ್ರೇವಿಂಗ್ಸ್ ಇರಲಿಲ್ಲ. ಅಂದರೆ ಈ ಜಂಕ್ ಫುಡ್ ಮೇಲೆ ತುಂಬ ಕ್ರೇವಿಂಗ್ಸ್ ಆಗುತ್ತೆ, ಅದು ಯಾಕನ್ನೋದು ಗೊತ್ತಿಲ್ಲ. ಅದು ಒಳ್ಳೆಯದಲ್ಲ, ಆದ್ರೂ ಅದೇ ಬೇಕು ಅನಿಸುತ್ತೆ. ಸರಿ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳೋದು, ಯಾಕಂದರೆ ಅದು ಒಳ್ಳೆ ಫುಡ್ ಅಲ್ವಾ, ಮಗುಗೆ ಒಳ್ಳೆಯದಲ್ಲ ಅಂತೇಳ್ಬಿಟ್ಟು ನಾನು ಕಂಟ್ರೋಲ್ ಮಾಡ್ಕೋತೀನಿ. ಅದು ಬಿಟ್ಟರೆ ಪಾನಿಪುರಿ, ಗೋಬಿ ಇವೆಲ್ಲ ಒಳ್ಳೆಯದಲ್ಲ, ಹೊರಗಡೆ ಫುಡ್ಡನ್ನೇ ಬೇಡ ಅನಿಸುತ್ತೆ. ಈಗಿನ ಫುಡ್ಗಳು ಬಂದುಬಿಟ್ಟು ಫುಡ್ ಕಲರ್ಸ್ ಅದು ಇದೆಲ್ಲ ಹಾಕಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಮಾಡ್ತೀನಿ. ನೆಕ್ಸ್ಟು ಬಂದುಬಿಟ್ಟು ಕಾಫಿ, ಟೀ ಇದಂತೂ ಕೆಟ್ಟ ಕ್ರೇವಿಂಗ್ಸ್ ಅನ್ಬೋದು. ಕಾಫಿ ಟೀ ಕುಡಿತಾ ಇದ್ದರೆ ಕುಡಿಬೇಕು ಅನ್ಸೋದು, ಈ ಥರ ಅನ್ಸೋದು. ಕಾಫಿ ಕುಡಿಬೇಕು, ಕಾಫಿ ಕುಡಿತಿದ್ರೆ ಕಾಫಿ ಕುಡಿಬೇಕು, ಇಲ್ಲ ಬೇರೆಯವ್ರಿಗೆ ಯಾರಿಗಾದ್ರೂ ಮಾಡಿಕೊಟ್ಟಾಗ ನಾನು ಕುಡಿಬೇಕು ಅನ್ನೋ ಥರ ಕ್ರೇವಿಂಗ್ಸ್ ಆಗುತ್ತೆ. ಆವಾಗ ಒಂದು ಸ್ವಲ್ಪ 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 ಕಾಫಿನ ಕುಡಿತೀನಿ, ಟೀ ಅವಾಯ್ಡ್ ಮಾಡ್ತೀನಿ. ಕಾಫಿನ ಕುಡಿದು ಅದನ್ನ ತಕ್ಷಣ ಒಂದು ಸ್ವಲ್ಪ ಬಿಸಿನೀರು ಅನ್ನೋದು, ಅಂದರೆ ಉಗುರು ಬೆಚ್ಚ ನೀರನ್ನು ಕುಡ್ದ್ಬಿಡ್ತೀನಿ. ಆ ಥರ ಅನಿಸುತ್ತೆ. ನಾನು ನೆಕ್ಸ್ಟು ಬಂದುಬಿಟ್ಟು ಒಂಥರ ಮೂಡಿಯಾಗೇ ಇರೋದು, ಏನೂ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ ಅನ್ನೋ ಥರ ಇರೋದು, ಮಲ್ಕೊಳ್ಳೋಣ ಒಂಥರ ಸುಸ್ತು ಅನಿಸೋದು, ನಾನೇನಾ ಅನ್ನೋ ಥರ ಅನಿಸೋದು, ಕೆಲಸ ಮಾಡೋದಕ್ಕೆಲ್ಲ ಸ್ವಲ್ಪ ಸುಸ್ತಾಗೋದು, ಈ ಥರ ಅನಿಸೋದು. ನೆಕ್ಸ್ಟು ಬಂದುಬಿಟ್ಟು ನನಗೆ ಫುಲ್ಲು ಇದು ನಂಬ್ತಿರೋ ಬಿಡ್ತಿರೋ ಆ ಥರ ಒಂದಿದು ಫುಲ್ಲು ಚಳಿ. 3 months 4 months 3 months complete full ಚಳಿ ಅಂದರೆ ಚಳಿ. ಎಂಥ ಬಿಸಿಲಿರಲಿ ಮತ್ತು ಸೆಕೆ ಇರಲಿ ನನಗೆ ಚಳಿ ಫುಲ್ಲು ಅಷ್ಟು ಚಳಿ ಆಗ್ತಾಯಿತ್ತು. ಇದು ಯಾಕಪ್ಪ ನನಗೆ ಹಿಂಗೆ ಆಗುತ್ತೆ ಅನ್ನೋ ಥರ ನನಗೆ ಭಯ ಆಗ್ಬಿಟ್ಟಿತ್ತು. ಈ ಥರ ಮೊದಲನೇ ಮಗುಗಿನ್ನ ನನಗೆ ಎರಡನೇ ಮಗು ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಬ್ಯಾಕ್ ಪೈನು ಅನ್ನೋದಾದರೆ ಒಂದು ಸ್ವಲ್ಪ ಬ್ಯಾಕ್ ಪೈನ್ಸ್ ಇರುತ್ತೆ. ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಊಟ ತಿಂಡಿಯಲ್ಲೆಲ್ಲನೂ ಒಂದು ಸ್ವಲ್ಪ ಪದ್ಧತಿಯಾಗಿ ತಗೊಂಡು ಸ್ವಲ್ಪ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇಷ್ಟೇ ನನ್ನ ಕ್ರೇವಿಂಗ್ಸ್. ನಾನು ನೆಕ್ಸ್ಟ್ ಬಂದುಬಿಟ್ಟು ನಾನು ಹೇಳಿದ್ದೀನಿ, ಈಗ ನನಗೆ 3 ಕಂಪ್ಲೀಟಾಗಿ 4 ಮಂತ್ಸ್. ಇದು ನನಗೆ ಎರಡನೇ ಮಗು, ಯಾರೂ ತಿಳ್ಕೊಬೇಡಿ ಇದು ಮೂರನೇ ಮಗು ಅಂತ. ಅವನು ಬಂದುಬಿಟ್ಟು ನಮ್ಮ ಅಕ್ಕನ ಮಗ ಅವನು. ಇಷ್ಟೇ. ಇನ್ನು ಮುಂದಿನ ಅಪ್ಡೇಟ್ಸ್ ಎಲ್ಲ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ಈಗ ಮುಂಚೆಗಿನ್ನ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಪ್ರತಿಯೊಂದು ಕೆಲಸ ಮಾಡೋದಕ್ಕೆ ಒಂದು ಸ್ವಲ್ಪ ಇದನ್ನೋದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ಅದಕ್ಕೋಸ್ಕರ ವೀಡಿಯೋಸೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗಲ್ಲ ಅಂತ ಕುತ್ಕೊಂಡ್ರೆ ಯಾವುದೂ ಆಗಲ್ಲ ಅಲ್ವಾ? ಏನಾದರೂ ನಾವು ಮಾಡಬೇಕು ಅಂತ ಮನಸ್ಸಿಗೆ ಬಂದರೆ ಮಾಡೋಕ್ಕಾಗೋದು. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please support me, subscribe to my channel. ನಾನು ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಾಯ್.